ಏ ಶಿವಪ್ಪ, ಏ ಶಿವಪ್ಪ, ಏ ಬಾರೋಪ ಇಲ್ಲಿ. ಯಾಕೋ ಸಿದ್ಲಿಂಗ ಇಷ್ಟೊತ್ತಿಗೆ ಯಾಕೆ ಬಂದಿ? ಏ ಶಿವಪ್ಪ, ನಿನಗೊಂದ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತ. ಎಲ್ಲಿ ಹೊಂಟಿದ್ದಿ ಈಗ? ಎಲ್ಲಿ ಹೋಗ್ಲಿಪ್ಪ? ಆ, ಈಗ ಊರಿಗೆಲ್ಲ ಹಾಲಾಕ್ ಬಂದ, ಈಗ ಸೈಕಲ್ ಹಚ್ಚಿ ಹಿಂಗ ಶಿವ ಅಂತ ಬರಾಕತ್ತೀನಿ. ನೀ ನೋಡ್ರೆ ಹಿಂಗ ಗಾಬಾಕ್ ಕರ್ಯಾಕತ್ತಲ್ಲ, ಯಾಕೋ ಏನಾತು? ಶಿವಪ್ಪ, ನಾನು ಹೇಳುದು ಒಂದ ಮುಖ್ಯವಾದ ವಿಷಯ ಐತಿ. ಹಾ ಹೇಳದು ಏನಾತ ಹೇಳು. ಶಿವಪ್ಪ, ನಿನ್ ಮಗಳ ಕನಕನ್ನ ಆ ಸಾವ್ಕಾರ ಮಗಗ ದುಬೈ ಹುಡುಗಗ ಕೊಡ್ಬೇಕಂತ ಮಾಡ್ಯಾನ? ಆ ಹ್ಞೂ ನೋ ಸಿದ್ಲಿಂಗ, ಎಲ್ಲ ಮಾತುಕತೆ ಆಗೈತಿ. ಅವ್ರು ಬಂದು ನೋಡ್ಕೊಂಡು ಹೋಗ್ಯಾರ. ಎಲ್ಲ ನಮ್ಮ ಮಗಳಿಗೂ ಇಷ್ಟ ಆಗೈತಿ, ಅವ್ರಿಗೂ ನಮ್ಮ ಮಗಳು ಇಷ್ಟ ಆಗ್ಯಾಳ. ಆ, ಈಗ ಸ್ವಲ್ಪ ಒಂದು ಚಲೋ ದಿನ ನೋಡಿ ಕಾರ್ಯ ಮಾಡ್ಬೇಕಂತ ಮಾಡೀವಿ. ಯಾಕೆ ಏನಾತು? ಹಗ್ಗೋ ನಿನ್ನ ಮಂಜಾಗಳಲ್ಲಿ ಇಲ್ಲೇ ಏನದ್ಯೋ ಮಾರಾಯ ನೀ. ಯಾಕೋ ಸಿದ್ಲಿಂಗ, ಯಾಕೆ ಆ ಕಡೆ ಯಾಕೆ ಹೋದಿ, ಏನಾತ? ಅಲ್ಲೋ ಸಾವ್ಕಾರ ಮಗ ಅಂದ ತಕ್ಷಣ ಕೊಟ್ಬಿಡುದನ ಮಗಳನ್ನ? ಆ ಮತ್ತಿನ್ನೇನು ಮಾಡ್ಬೇಕ್ಲೆ, ಏನಾತ ಹೇಳ ಮೊದಲು. ನೋಡಪ್ಪ ಶಿವಪ್ಪ, ನಾ ಹೇಳುದು ಯಾರಿಗೂ ಹೇಳಕ್ ಹೋಗ್ಬೇಡ. ಒಂದ ಗುಟ್ಟ ಐತಿ. ಗುಟ್ಟ ಏನೈತಿ ಹೇಳ. ಆ, ಶಿವಪ್ಪ, ಆ, ಅವ ಸಾವ್ಕಾರ ಮಗ ಐತಲ್ಲ, ಅವ ಹ್ಮ್ ಹೆಂಗೆ ಹೇಳಿ ನಿನಗ? ಛೇ, ಹೆಂಗೆ ಹೇಳಿ ಗೊತ್ತಾವಲ್ತು ಶಿವಪ್ಪ. ಲೇ ಲೇ ಸಿದ್ಲಿಂಗ, ಬಾಯಿ ದೇವ್ರ ಮ್ಯಾಗ ಕೊಟ್ಟಾನಿಲ್ಲ, ಏನ್ ಬುಡ ಕೊಟ್ಟಾನ? ಹಾ ಹೇಳ. ಹ್ಮ್ ಶಿವಪ್ಪ, ಅದೇನಂದ್ರ ಅವ ದುಬಾಯಿಂದ ಬಂದಿದ್ದ ಹುಡುಗ, ಅವ ಗಂಡ್ಸಲ್ಲಂತ. ಏನ ಲೇ ಸಿದ್ಲಿಂಗ, ಯಾಕ ಮುನ್ ಮುಂಜಾನೆ ಕುಡ್ದು ಬಂದೇನ? ಶಿವಪ್ಪ ಶಿವಪ್ಪ, ನಾನ ಕುಡ್ದು ಬಂದಿಲ್ಲ. ಏನ ನಾ ಹೇಳುದು ನಿಜ ಐತಿ. ಅವ ಸಾವ್ಕಾರ ಮಗ ಗಂಡ್ಸಲ್ಲಂತ, ಅವಂಗ ಅದು ಇಲ್ಲಂತ. ಏ ಏನ್ ಮಾತಾಡ್ತೀವೋ ಮನುಷ್ಯ ಅದೇ, ಮತ್ತೇನಾರ ಅದೇ. ಆ ದೇವ್ರಂತ ಸಾವ್ಕಾರ, ದೇವ್ರಂತ ಸಾವ್ಕಾರ ಮಗ ಅದಾನ, ಅವ್ರಿಗೆ ನೋಡ್ರಿ ಹಿಂಗೆ ಹೆಸರಿಡಾಕತಿ. ನೋಡಪ್ಪ ಶಿವಪ್ಪ, ನಾ ಅಂತೂ ನೀನ್ ಒಳ್ಳೇದಕ್ಕೆ ಹೇಳಾಕತ್ತೀನಿ. ಆ ಮದ್ವೆ ಮಾಡಿ ಮಗಳನ್ನ ಕತ್ತಲ್ ಕೋನಿಗೆ ತಳದಂಗಾಕತಿ. ನಾ ಹೇಳಾಕತ್ತೀನಿ ಬ್ಯಾಡ. ಅಲ್ಲ ಅವನವನು ಇವ ಏನು ಎಲ್ಲ ಫಿಕ್ಸ್ ಆಗೋ ಟೈಮ್ನ್ಯಾಗ ಬಂದು ಸಾವ್ಕಾರ ಮಗ ಗಂಡ್ಸ ಅಲ್ಲ ಅಂತಂದು ಹಿಂಗೆ ಹೇಳಾಕತ್ತಾನ. ಹಾಂ ನೋಡಪ್ಪ ಶಿವಪ್ಪ, ನನ್ನ ಮ್ಯಾಗ ಅನುಮಾನ ಇದ್ರ ಸಂದೇಹ ಇದ್ರ ನೀನ ಹೋಗಿ ಅವ್ರ ಮನೆಗೆ ಹೋಗಿ ಕೇಳಲ್ಲ. ಹಾ ನಿನಗೆ ಮೋಸ ಮಾಡಾಕತ್ತಾರ ಶಿವಪ್ಪ, ಬ್ಯಾಡ. ಇಷ್ಟ ಆದ್ಮ್ಯಾಗು ತಿಳಿದ ಮ್ಯಾಗು ನೀ ಕೊಟ್ಟೆ ಅಂದ್ರೆ ನಿನ್ನ ಮಗಳನ್ನ ಕತ್ತಲ್ ಕೋನಿಗೆ ತಳದಂಗಾಕತಿ. ನಾ ಹೇಳಾಕತ್ತೀನಿ ಬ್ಯಾಡ ಬ್ಯಾಡ. ಲೇ ಸಿದ್ಲಿಂಗ, ನೀ ಏನ್ ಮಾತಾಡಕತ್ತಿ? ನಿನಗ ಪರಿಜ್ಞಾನ ಐತಲ್ಲ ಮೈ ಮ್ಯಾಗ? ಅಲ್ಲಪ್ಪ ಸಿದ್ಲಿಂಗ, ಯಾವ ಆಧಾರದ ಮ್ಯಾಗ ಹೇಳಾಕತ್ತಿ ಸಾವ್ಕಾರ ಮಗ ಗಂಡ್ಸಲ್ಲ ಅಂತಂದ?
ಯಾವುದೋ ಒಂದು ಆಧಾರ ನನಗ ಒಬ್ಬರಿಂದ ಮಾಹಿತಿ ಬಂದೈತಿ ಶಿವಪ್ಪ. ನಾ ಹೇಳಕತ್ತಿದ್ ಕೇಳ, ನಿನ್ ಒಳ್ಳೇದಕ್ಕೆ ಹೇಳಕತ್ತೀನಿ, ಬ್ಯಾಡ ಇದನ್ನ ಸಂಬಂಧ ಕೈ ಬಿಟ್ಬಿಡು. ಹ್ಮ್ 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 ವಿಚಾರ ಮಾಡಕತ್ತೇನ ಇನ್ನ? ಆಯ್ತಳ, ವಿಚಾರ ಮಾಡು ವಿಚಾರ ಮಾಡು. ಆ ನಾನು ಹೇಳುದು ಪಾಪ ನಮ್ಮ ದೋಸ್ತನ ಮಗಳ ಬಾಳೆ ಹಾಳಾಗಬಾರ್ದಂತಂದ ನಿನ್ನ ಮನಿತನ ಬಂದ ಹೇಳ್ರ ನೀ ಹಿಂಗ ಇದನ್ನ ಮಾಡಕತ್ತೇನ? ಆಯ್ತು ಹೋಗ, ನಿನಗೇನ್ ತಿಳಿತೈತ ಅದನ್ನ ಮಾಡೋಗ. ಏ ಏ ಸಿದ್ಲಿಂಗ ಸಿದ್ಲಿಂಗ. ಹಾ ಹಾ ಕನಕ, ನೀ ಯಾವಾಗ ಬಂದಿ ಕನಕ?
ಅಪ್ಪ, ಅವ ಹೇಳಾಕತ್ತಿದ್ದಲ್ಲ ಸಾವ್ಕಾರ್ ಮಗ ಗಂಡ್ಸ ಅಲ್ಲ ಅಂತಂದು, ಹಾಂ ಅದಕ್ಕೆ ಅವಾಗ ಬಂದೆ ನಿಂತಿನ.
ಹಾ ತಂಗಿ, ಅವಂದ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೀ ಒಳಗೆ ಹೋಗುವ, ಒಳಗೆ ಹೋಗ, ನೀ ಇಲ್ಲ ಇದನ್ನ ಮಾಡಬೇಡ.
ನಾ ಹೋಗಂಗಿಲ್ಲಪ್ಪ, ನಾ ಹೋಗಂಗಿಲ್ಲ. ಏನಾತ್ ಹೇಳಿ ಬರೋಬ್ಬರಿ.
ಅದ ನೀನ ನೋಡಿದಲ್ವಾ, ಅವ ಈಗ ಸಿದ್ಲಿಂಗ ಹಿಂಗ ಹೇಳ ತಲ್ಯಾಗ ಹುಳ ಬಿಡಾಕತ್ತಾನ. ಈಗ ಹೆಂಗ ಏನು ಮಾಡೋದಂತ ನನಗೂ ಗೊತ್ತಾವಲ್ತು.
ಆತಳಪ್ಪ, ನೀ ಅವ್ರ ಇವ್ರ ಮಾತು ಕೇಳ, ಇಲ್ಲೇ ಕುಂದ್ರ. ನನಗೆ ಮದ್ವಿನೂ ಬೇಡ ಏನೂ ಬೇಡ.
ಅಯ್ಯೋ ಹಂಗಲ್ ಬೇ ತಂಗಿ, ನಾ ಹೇಳೋದರ ಸ್ವಲ್ಪ ಅರ್ಥ ಮಾಡ್ಕೋ. ಆ ಎಲ್ಲ ವಿಚಾರಿಸ್ಬೇಕಿಲ್ಲ?
ಅಂದ್ರ ವಿಚಾರಿಸ್ಬೇಕಂದ್ರ ಅವ್ ಹೇಳಿದ ಕರೆ ಅಂತ ನೀ ನಂಬಾಕತ್ತೇನ?
ನಂಬುದಲ್ಲ, ಒಬ್ಬ ಹೆಣ್ಮಗಳ ತಂದೆ ಹಾಗೆ ಅದನ್ನು ವಿಚಾರಿಸೋದು ನನ್ನ ಕರ್ತವ್ಯ ಐತಿ.
ಹ್ಞೂ, ಕರ್ತವ್ಯ ಐತಿ.
ತಂಗಿ, ನಾನು ಎಲ್ಲ ನಿನ್ಗೆ ಹೇಳ್ತೀನಿ, ಒಳಗೆ ಹೋನಿ.
ಅದಲ್ಲಪ್ಪ.
ನೀ ಒಳಗೆ ಹೋಗಂತ ಹೇಳಾಕತ್ತೀನಿಲ್ಲ.
ಆಯ್ತಳ, ಏನಾರು ಮಾಡ್ಕೊಂಡು ಹೋಗು.
ಹ್ಞೂ ಒಂದು ಪಕ್ಷ ಈ ಸಿದ್ಲಿಂಗ್ ಹೇಳಿದ್ದು ಬರೋಬ್ಬರಿ ಆತಂದ್ರ, ಹಾಂ ಅಲ್ಲ ಹಂಗಿರಾಕು ಸಾಧ್ಯ ಐತನ? ನಾವು ಬರೀ ಅಲ್ಲಿ ಟಿವ್ಯಾಗ ಗಿವ್ಯಾಗ ನೋಡ್ತಿದ್ವಿ, ಅವ್ರ ಇವ್ರದ್ದು ಮಾತು ಕೇಳ್ತಿದ್ವಿ. ಈಗ ನಮ್ಮ ಸಾವ್ಕಾರ ಮಗಗ ಹಿಂಗೈತಂದ್ರ ಛೇ, ಚಿಂತೆ ಆಗ್ಬಿಡ್ತಲ್ಲಪ್ಪ ಮಾರಾಯ, ಚಿಂತೆ. ಏನು ಮಾಡೋದೀಗ? ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ಏಯ್ ಏ ಶಿವಪ್ಪ, ಶಿವಪ್ಪಣ್ಣ. ಓಹೋ, ಹಾ ಯಾಕಪ್ಪ ಸಿದ್ಧ ಇಲ್ಲದಿ? ಹಾ ಶಿವಪ್ಪಣ್ಣ, ನಾ ಯಾವಾಗ್ಲೂ ಇಲ್ಲ ಕೂಡ ತೂರಾಡ್ತಿರ್ತೀನಿ. ಅದು ಅಲ್ಲಿ ನಿನ್ ಕೈಯಾಗ ಯಾಕ ಬಾಟ್ಲಿ ಬಂದೆ ಶಿವಪ್ಪನ? ಹಾ ನೀ ಊರಾಗ ಕುಡಿದಿಲ್ಲ ಕುಡಿದಿಲ್ಲ ಅಂತಾರ, ನೀ ನೋಡ್ರಿ ದೊಡ್ಡದ ಹಿಡ್ಕೊಂಡ್ ಕುಂತಿ. ಆ ಶಿವಪ್ಪನ, ನಂಗೊಂದ್ ನೈಟಿ ಹಾಕ್ಯನ? ಏ ಏ ಸುಮ್ಮ ಹೋಗೋಪ, ನಂದ ತಲೆ ಕೆಟ್ಟೈತಿ. ಆ ತಲೆ ಕೆಟ್ಟೈತೆ? ಯಾವ ಯಾವ ನಮ್ಮ ಶಿವಪ್ಪನಾಗ ತಲೆ ಕೆಡಿಸ್ದವ? ಆ ಶಿವಪ್ಪನ, ನಿನ್ನೇನು ತಲೆ ಕೆಡಿಸ್ಕೋಬೇಡ ಶಿವಪ್ಪನ. ಏನಂತ ಹೇಳ, ನಾ ಅದನ್ನ ಹೇಳ, ನಿನ್ನಗೆ ಯಾರ ಏನಾರ ಮಾಡಿದ್ರ ನಾ ಬರ್ತೀನಿ ಹೇಳ. ಹ್ಮ್ ಏನು ಹೇಳು ಸಿದ್ದಣ್ಣ, ನನಗಂತೂ ಭಾಳ ಚಿಂತೆ ಆಗ್ಬಿಟ್ಟೈತೆ ನೋಡು. ಆ ಹಾ ನೋಡಪ್ಪ ಶಿವಪ್ಪಣ್ಣ, ಚಿಂತೆ ಎಲ್ಲಾರ್ಗೂ ಇರುದ. ಆ ಚಿಂತೆ ಇರ್ಲಿಕ್ಕಾದ್ರ ಜೀವನ ಬ್ಯಾಸರ ಆಕತಿ. ಅದಕ್ಕ ದೇವ್ರ ನಮ್ಮನ್ನ ಹುಡ್ಸುವಾಗ ಈ ನನ್ನ ಮಕ್ಕಳಿಗೆ ಬ್ಯಾಸರ ಆಗ್ಬಾರ್ದಂತಂದ ಸ್ವಲ್ಪ ಚಿಂತೆ, ಯೋಚನೆ, ಆಮ್ಯಾಗ ಸಮಸ್ಯೆ ಎಲ್ಲ ಕೊಟ್ಟಿರ್ತಾನ. ಅದಕ್ಕೇನು ಮಾಡ್ಕೋಬಾರ್ದು ಆ ಸಿದ್ದನ, ಅದಲ್ಲ, ಹೆಂಗ್ ಹೇಳಪ್ಪ ಈಗ, ಹೆಂಗ ಹೇಳ್ತಿ? ದೇವ್ರ ಬಾಯ್ ಕೊಟ್ಟಾರಲ್ಲ ಶಿವಪ್ಪನ, ಅದರಿಂದ ಹೇಳ ಬರ್ತಿದ್ದೆ ಅದ. ಹಾ, ನಂಗೂ ಗೊತ್ತ ಬಾಯ್ ಕೊಟ್ಟಾನಂತ. ಅಲ್ಲ, ಏನ್ ಹೇಳಪ್ಪ ನಿನಗ? ಹೇಳ್ ಶಿವಪ್ಪನ, ಈಗ ನನ್ನ ಮಗಳನ್ನ ನೋಡ್ಕೊಂಡು ಹೋಗ್ಯಾರಲ್ಲ ಸಾವ್ಕಾರ ಸಾವ್ಕಾರ ಮಗ ಬಂದ, ಅದ ಇವ ಸಿದ್ಲಿಂಗ ಅಂದ, ಆ ಹುಡುಗ ದುಬೈಯಿಂದ ಬಂದವ, ಅವಂಗ ಅವಂಗ ಗಂಡಸ್ತನನ ಇಲ್ಲ ಅಂತ ಅನ್ನಕತ್ತಾನ ಲೋಪ ಅವ. ಏನ ಶಿವಪ್ಪನ, ನೀ ಯಾರ ಮಾತು ಕೇಳಿ? ಅವ ನಮ್ ದೋಸ್ತ, ನನ್ ಜೊತೆ ಆಡಿದ್ದ ಜಿಗರಿ ದೋಸ್ತ ಅವ. ಯಾವ್ದೋ ಕಾಂಜಿ ಪಿಂಜಿ ಅವ ಯಾವ ಸಿದ್ಲಿಂಗ ಪದ್ಲಿಂಗ ಅವ ಹೇಳ್ಯಾನಂತಂದ್ರ ನೀ ಏನಾರ ಹಂಗ ತಪ್ಪು ತಿಳ್ಕೊಂಡಿದ್ದಿ ಬತ್ತ. ಹಾ ಹೌದು ಬಿಡ, ನನಗೂ ಏನು ಡೌಟ್ ಇಲ್ಲ. ಆದ್ರ ಅವ ಕೇಳಿದಲ್ಲ, ನನಗೆ ಭಾಳ ಇದು ಅನಿಸ್ಬಿಡ್ತು. ಆ ಏನ ಅನಸ್ತ ಸಿದ್ದಪ್ಪನ, ನನಗೂ ಯಾಕ ಡೌಟ್ ಬರಾಕತ್ತೈತಿ, ನಾ ಒಂದ್ಸಲ ಹೋಗಿ ಕೇಳಿ ಬರ್ತೀನಿ. ಆ ಏನ್ ಕೇಳಿ ಬರ್ತಿ? ಸಾವ್ಕಾರ ನಿಮ್ಮ ಮಗ ಗಂಡ್ಸ್ ಹೌದಲ್ರಿ ಅಂತ ಕೇಳ್ತಾರ. ಸಾವ್ಕಾರ ತಲೆ ಕೆಡ್ತದ ನೋಡವತ್ತ. ಆ ಅವ್ನ್ ತಲೆ ಕೆಡ್ತ ನಾ ಏನ್ ಮಾಡ್ಲಿ? ಹಾ, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನನ್ನ ಮಗಳನ್ನ ಅವ್ನ್ ಕೊಡ್ಲೇನ ಅವ್ರ ಮಗಗ್ ಕೊಡ್ಲೇನ? ನಾಳೆ ಏನಾರ ಈ ಸುದ್ದಿ ಊರವ್ರಿಗೆ ಎಲ್ಲರಿಗೂ ಗೊತ್ತಾತಂದ್ರ ಮದ್ವಿ ಗಂಡಿಗೆ ಅದ ಇಲ್ಲ ಅಂತಂದ ನನಗ್ ಮ್ಯಾಗ ಇದನ್ ಮಾಡ್ತಾರ, ಹಾ ಹಾಸ್ಯ ಮಾಡ್ತಾರ. ಅದನ್ನೆಲ್ಲ ತಡ್ಕೋ ಶಕ್ತಿ ಐತ ನನಗ? ಬ್ಯಾಡ ಶಿವಪ್ಪನ, ದುಡಕ್ ಬ್ಯಾಡ, ನಾ ಹೇಳಾಕತ್ತೀನಿ, ಕೈಗೆ ಬಂದಿತ್ತು ತುತ್ತ ಜಾರ್ ಬೀಳುವಂಗ್ ಮಾಡ್ಕೋತೀನಿ ನಾ. ನನ್ನ ಮಾತು ಕೇಳು, ಅವಂಗೇನು ತಲೆ ಕೆಡಿಸ್ಕೋಬೇಡ. ಸಿದ್ಲಿಂಗನ್ ಮಾತು ನಾ ಹೇಳೋದು ಮಾತು ಕೇಳು, ನಾ ಯಾರ ಮಾತು ಕೇಳೋದಿಲ್ಲ. ಹೋಗೆ, ನಾನೇ ಇದನ್ನ ಮಾಡ್ತೀನಿ. ಏ ಬ್ಯಾಡ ಶಿವಪ್ಪನ, ಬ್ಯಾಡ, ಹೇಳೋದು ಕೇಳ. ಹಾಳಾಗ್ ಹೋಗ್, ನನಗೇನ್ ಮಾಡೋದೈತಿ. ಯಾರು ತಿಳಿಯರು ನನ್ನ ಭುಜ ಬಲದ ಪರಾಕ್ರಮ. ಏಯ್ ಸಾವ್ಕಾರ, ಏ ಸಾವ್ಕಾರ, ಏಯ್ ಏ ಶಿವಪ್ಪ, ಏಯ್ ಯಾಕೋ ಶಿವಪ್ಪ ಇಷ್ಟು ಬೆಳಗ್ ಬೆಳಗ್ಗೆ ಹಿಂಗ ಬಾಟ್ಲಿ ಹಿಡ್ಕೊಂಡು ಯಾಕೆ ಬಂದಿ ಮನೆ ಕಡೆ? ಆ ಬಾಟ್ಲಿ ಹಿಡ್ಕೊಂಡ ಎದಕ್ ಬಂದಿ? ಐತಿ ಕೆಲಸ ಐತಿ ಸಾವ್ಕಾರ, ಊರಿಗೆಲ್ಲ ನೀ ಚಲೋ ಮನುಷ್ಯ ಆಗೆ ನನಗ ಇಷ್ಟು ಕೆಟ್ಟ ರಾಕ್ಷಸಗತೆ ಕಾಣಕತ್ತಿ ನೋಡು. ಏ ಯಾಕೋ ಶಿವಪ್ಪ, ಯಾಕೆ ಹಿಂಗ್ಯಾಕ್ ಮಾಡಾಕತ್ತಿ? ಮೋಸಗಾರ, ಏಯ್ ದಗಲ್ಬಾಜಿ, ಸಾಕ್ ನಿಂದ್ರಸ ಶಿವಪ್ಪ, ಯಾಕ ನಾಲಿಗೆ ಭಾಳ ಹರಿ ಬಿಡಾಕತ್ತಿ? ಎದಕ್ಕ ಏನಾತ ಏನಾತ ಅಂತ ಹೇಳಿ ಮುಂದ್ ಮಾತಾಡ. ಅಲ್ಲ, ಆ ನನ್ನ ಮಗಳು ಬೇಕಾ ನಿನ್ನ ಮಗಗ? ನನ್ನ ಮಗಳು ಬೇಕಾ? ನಿನ್ನ ಮಗ ಗಂಡ್ಸ ಇಲ್ಲ ಅಂತಂದ ಊರಾಗೆಲ್ಲ ಮಾತಾಡಕತ್ತಾರ, ಹಾ ಅದು ಗೊತ್ತ ನಿನಗ? ಏನ ನನ್ನ ಮಗ ಗಂಡ್ಸಲ್ಲ? ಯಾವಲೆ ಅವ ಅಂದಾವ, ಕರ್ಕೊಂಬಾ ಇಲ್ಲಿ. ಅವಾಜ್ ಮಾಡ್ತಿ ಅವಾಜ?
ಕಪ್ಪಟಿ ಸಾವ್ಕಾರ, ಆ ನಿನ್ನ ಮಗಳ ನಿನ್ನ ಮಗ ಗಂಡ್ಸಲ್ಲ ಅಂತ ಊರಾಗೆಲ್ಲ ಮಾತಾಡಕತ್ತಾರ. ಆ ನಿನ್ನ ಮಗಗ ನನ್ನ ನನ್ನ ಮಗಳನ್ ಕೊಡ್ಬೇಕಾ ನಿನಗ?
ಅಯ್ಯಯ್ಯಯ್ಯ, ಯಾರ್ರೀ ಯಾರ್ರೀ ಇವ ಹಿಂಗ್ಯಾಕೆ ಇದನ್ ಮಾಡಾಕತ್ತ? ನಿಮ್ಮನ್ ತೆಳಗ್ ಹಾಕಿ ಕು- ತುಳ್ಯಾಕತ್ತನ್ಲ ಎದಕ್ಕ? ಯಾರಪ್ಪ ನೀನು? ಯಾಕೆ ಹಿಂಗ್ ಕುಡ್ದು ಬಂದ್ ಹಿಂಗ್ ಜಗಳ ಮಾಡಾಕತ್ತಿ? ನಮ್ಮ ಯಜಮಾನ್ರನ್ನ ಯಾಕೆ ಹಿಂಗ್ ಮಾಡಾಕತ್ತಿ?
ಏನ್ರೇ ಯಜಮಾನ್ರ, ನಿಮ್ಮ ಯಜಮಾನ್ರ ಭಾಳ ಮೋಸಗಾರ. ಅಲ್ಲ, ನಿಮ್ಮ ಮಗ ಗಂಡಸಲ್ಲ ಅಂತ ಗೊತ್ತಿದ್ರು ಅವಂಗ ಕನ್ಯೆ ನೋಡಿ ಮದುವೆ ಮಾಡಾಕತ್ತಿರಲ್ಲ. ಆ ನನ್ನ ಮಗಳ ಬೇಕಾಗಿದ್ಲ ದೆಬ್ಬಗ. ಆ ಆ, ಅಯ್ಯಪ್ಪ ಶಿವಪ್ಪ, ನನ್ನ ಮ್ಯಾಗ ಕೈ ಮಾಡಿ ಏನ? ಆ ಕೈ ಮಾಡೀನಿ ಏನೀಗ? ನನಗ ವಾಪಸ್ ಯಾರಿಂದ ಕೈ ಮಾಡಿಸಿರಿ ಏನಾಗತ್ತಂತ ನನಗೆ ಗೊತ್ತ ಶಿವಪ್ಪ. ನೀ ಒಬ್ಬ ಬಡವ ಅದಿ ಅಂತ ಬಿಟ್ಟಿನಿ ಏನ? ಅಂದ್ರ ನೀವು ರೊಕ್ಕ ಇದ್ದಾರ, ಆ ನೀವೇ ಮಾಡಿದ್ರೆ ನಡೀತೈತನ? ಹೋಗ ಅಯ್ಯೋ ಹೋಗ, ಮೊದಲ ನಿನ್ನ ಮಗನ ನೆಟ್ಗೆಟ್ಕೊಳಕ್ ಹೋಗ, ನನಗೆ ಹೇಳಕ್ ಬರ್ತಾನ.
ರೀ, ಯಾಕ್ರಿ ಅವ ಹಂಗ ಒದರಾಡುವುದ?
ಹ್ಮ್ ಕಾಲಾಯ ತಸ್ಮೈ ನಮಃ. ಲೀಲಾ ನೋಡ, ಅವಂಗ ಯಾರ ಚುಚ್ಚಾರ, ನನ್ನ ಮಗನ ಬಗ್ಗೆ ಕೆಟ್ಟದಾಗ ಮಾತಾಡ್ಯಾನ. ಯಾರ ಮಾತಾಡ್ಯಾರ ಅವಂಗ, ಅವ ಕುಡ್ದು ಬಂದ ನನ್ನ ಮ್ಯಾಗ ಕೈ ಮಾಡಿದ್ ನೋಡು.
ಕೈ ಮಾಡಾಕ ಅವ ಯಾರ್ರಿ ನಿಮಗ? ಹಾ, ಮಾಡ್ತೀನಿ ತಡಿ.
ಲೀಲಾ ಲೀಲಾ, ನೀ ಏನು ಮಾಡಕ್ ಹೋಗ್ಬೇಡ, ನೀ ಸುಮ್ಮನೆ, ನಾ ಎಲ್ಲ ನೋಡ್ಕೋತೀನಿ.
ಏನ್ ನೋಡ್ಕೋತೀರಿ ನೀವ? ಅಲ್ಲ, ಅವ ಬಂದ ಆ ನಮನಿ ಮಾತಾಡಿ ನಿಮಗೆಲ್ಲ ಇದನ್ ಮಾಡಿ ಹೋಗ್ಯಾನ, ಕೆಳಗ್ ಹಾಕಿ ಹೋಗ್ಯಾನ. ಎಷ್ಟರ ಧೈರ್ಯ ಇರ್ಬೇಕು ಅವಂಗ. ಪೊಲೀಸ್ ಕಂಪ್ಲೇಂಟ ಕೊಡ್ತೀನಂತ ಹೇಳ ಅವಂಗ.
ಅಯ್ಯೋ ಬಿಡು ಲೀಲಾ ಬಿಡು, ಇಂದಲ್ಲ ನಾಳೆ ಗೊತ್ತಾಗ್ಬೇಕ, ಅವ ಪಶ್ಚಾತ್ತಾಪ ಪಟ್ಕೊಂಡ್ ಬರ್ತಾನೆ, ಯಾಕೆ ತಲೆ ಕೆಡಿಸ್ಕೋತಿ?
ನಾನಂತ್ರು ಬಿಡುದಿಲ್ಲ ನೋಡ್ರಿ ಅವ್ನ ಏನ್ ಮಾಡ್ತೀನಂತಂದ್.
ಏ ಲೀಲಾ ಲೀಲಾ ಹಗ್ಗ.